ಹಾಯ್ ಗಾಯ್ಸ್, ನಾನು Ashwini from Mangalore. Welcome back to vlogs of Ashwini Nilesh channel. Guys, ಇವತ್ತಿನ ನನ್ನ ವ್ಲಾಗ್ನಲ್ಲಿ ಹೆಣ್ಣು ಮಕ್ಕಳಿಗೆ, ಸ್ಪೆಷಲಿ ನ್ಯೂ ಮಮ್ಮೀಸ್ಗಳಿಗೆ ತುಂಬಾ ಯೂಸ್ಫುಲ್ ಆ್ಯಂಡ್ ಹೆಲ್ಪ್ಫುಲ್ ಆಗಿರುವ ವಿಷಯದ ಬಗ್ಗೆ ಒಂದು ವಿಡಿಯೋನ ತೋರಿಸ್ತಿದ್ದೇನೆ. ಏನಾ ವಿಡಿಯೋ ಅಂತ ಅಂದ್ಕೊಳ್ತಿದ್ದೀರಾ? ತಡ ಮಾಡೋದು ಬೇಡ, ನಾವು ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಲಿಲ್ಲ ಅವರೆಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ನನ್ನ ವಿಡಿಯೋಸ್ ಲೈಕ್ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. Thank you so much guys. ವಿಡಿಯೋನ ನೋಡೋಣ.
ಗಾಯ್ಸ್, ನಾನು ಹಿಮಾಲಯ್ ಕಾಜಲಿಂದ ಮಗುವಿಗೆ ಹೇಗೆ ಬೊಟ್ಟು ಮತ್ತು ಐಬ್ರೋಸ್ ಹಾಕೋದು ಅಂತ ತೋರಿಸ್ತಿದ್ದೇನೆ. ನೋಡಿ, ಇದು ಖಾಲಿಯಾಗಿದೆ ಈ ಹಿಮಾಲಯ್ ಕಾಜಲ್. ಹಾಗೆಯೇ ಇನ್ನೊಂದರಲ್ಲಿ ಇದರಲ್ಲಿ ಇದೆ. ಸೊ ನಾವು ಇದನ್ನು ಫುಲ್ಲಾಗಿ ಹೇಗೆ ಯೂಸ್ ಮಾಡಬಹುದು ಅಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಿದ್ದೇನೆ. ಇದು ಒಂದು ಆ ಟ್ಯೂಬಿಗೆ ಉಂಟಲ್ಲ, ಆ ಒಂದು ಇದಕ್ಕೆ ಫಿಫ್ಟಿ ರುಪೀಸ್ ಬರ್ತದೆ. ಸೊ ಫಿಫ್ಟಿ ರುಪೀಸ್ ಕೊಟ್ಟ ನಂತರ ನಾವು ಅದನ್ನು ಫುಲ್ಲಾಗಿ ಯೂಸ್ ಮಾಡಬೇಕು, ಕರೆಕ್ಟ್ ಅಲ್ಲ? ನೋಡಿ, ಈ ರೀತಿ ಇರುವಾಗ ನಮಗೆ ಹಚ್ಚಲಿಕ್ಕೆ ಈಸಿ ಆಗ್ತದೆ. ಆದರೆ ಅದು ಯೂಸ್ ಆದ ನಂತರ ಅದರ ಕಾಜಲ್ ಒಳಗಡೆ ಹೋಗಿರ್ತದೆ. ಆಗ ನಾವು ಈ ಬರ್ಡ್ಸ್ನ ಸಹಾಯದಿಂದ ಹೇಗೆ ಅದನ್ನು ಯೂಸ್ ಮಾಡ್ಬೋದು ಈಗ ತೋರಿಸ್ತೇನೆ. ನೋಡಿ, ಈ ರೀತಿ ಒಂದು ಬಾಕ್ಸ್ ತಗೊಂಡಿದ್ದೇನೆ. ಆ ಬಾಕ್ಸ್ನಲ್ಲಿ ತುಂಬ ಬರ್ಡ್ಸ್ ಇರ್ತದೆ. ಸೊ ನಿಮಗೆ ಯಾವುದು ಕೂಡ ಬರ್ಡ್ಸ್ ಯೂಸ್ ಮಾಡ್ಬೋದು. ಇದು ಕಾಟನಿಂದ ಆಗಿರೋದ್ರಿಂದ ಸಾಫ್ಟ್ ಆಗಿರ್ತದೆ. ಸೊ ಮಗುವಿಗೆ ಏನು ಹಾರ್ಮ್ಫುಲ್ ಆಗೋದಿಲ್ಲ. ಆ ರೀತಿ ಕಾಜಲ್ನ ಇದು ಉಂಟಲ್ಲ, ಬಾಕ್ಸ್ ಉಂಟಲ್ಲ, ಅದರಲ್ಲಿ ತಿರುಗಿಸಿ ಆಗ ಕಾಟನ್ಗೆ kajal apply ಆಗ್ತದೆ. ನೋಡಿ, ಆ ರೀತಿ ಅಷ್ಟು ಪ್ರಮಾಣದಲ್ಲಿ ತಗೊಂಡ್ರೆ ಸಾಕು ಒಮ್ಮೆಗೆ ಹಚ್ಚುವಾಗ ನೀವು. ನೋಡಿ, ಅಷ್ಟರಲ್ಲಿ ತಗೊಂಡಿದ್ದೇನೆ ನಾನು. ಸೊ ನಾನು ನಿಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಿಗೆ ಹಚ್ಬೋದು. ನಾನು ಈ ಹಿಂದಿನ ವೀಡಿಯೋದಲ್ಲಿ ನಾನು ಮಗುವಿಗೆ kajal ಹಚ್ಚುವುದನ್ನು ತೋರಿಸಿದ್ದೆ, ಬಟ್ ಅದು ಬೇರೆ ಬ್ರ್ಯಾಂಡ್ ಆಗಿತ್ತು. ಲ್ಯಾಕ್ಮೆ ಮತ್ತು ಲಾರಿಯಲ್ಗೆಲ್ಲ ಸಿಗ್ತದೆ kajal. ಆದರೆ ಏನಂದರೆ ಅದು ಟೂ ಹಂಡ್ರೆಡ್ ರುಪೀಸ್, ಅಂದರೆ one ninety nine, two hundred, two fifty ಆ ಥರಕ್ಕೆ ಬರ್ತದೆ. ಅದು ತುಂಬ ಕಾಸ್ಟ್ಲಿ ಆಗ್ತದೆ. ಅಂದರೆ ಮಧ್ಯಮ ವರ್ಗದವರಿಗೆ ಈ ಫಿಫ್ಟಿ ರುಪೀಸ್ಗೆಲ್ಲಾದ್ರು ತಗೊಳ್ಬೋದು. ಬಟ್ ಟೂ ಹಂಡ್ರೆಡ್ ಆದರೆ ಪ್ರತಿ ಸಲ ಅದು ಬೇಗ ಖಾಲಿ ಆಗ್ತದೆ. ಅದಲ್ಲದೆ ಒಂದು ಟೂ ತ್ರೀ ವೀಕ್ಸಲ್ಲೇ ಖಾಲಿ ಆಗ್ತದೆ. ಅದಕ್ಕೋಸ್ಕರ ನಾನು ಇದನ್ನು ತಗೊಳ್ಳುವಾಗ ಯಾವಾಗಲೂ ಈ ಥರನೇ ಫುಲ್ಲಾಗಿ ಯೂಸ್ ಮಾಡೋದು. ಆಗ ಅದು ಫಿಫ್ಟಿ ರುಪೀಸ್ ಆದರೂ ಫುಲ್ ಯೂಸ್ ಆಗುವಾಗ ನಮಗೊಂದು ಖುಷಿ ಆಗ್ತದಲ್ಲ. ಸೊ ನಾನೀಗ ಐಬ್ರೋ ಹಚ್ತಾ ಇದ್ದೇನೆ. ಐಬ್ರೋ ಆದ ನಂತರ ಅದರಲ್ಲೇ ನಿಮಗೆ ಬೊಟ್ಟು ಕೂಡ ಇಡ್ಬೋದು. ಸೊ ಯಾವ ಶೇಪಿಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಹಾಕ್ಬೋದು. ನಾನು ಇದರ ಮುಂಚೆ ಹಿಮಾಲಯ ಕ್ರೀಮನ್ನು ಯೂಸ್ ಮಾಡಿದ್ದೆ, ನಂತರ ಹಿಮಾಲಯ ಪೌಡರನ್ನೇ ಯೂಸ್ ಮಾಡಿದೆ. ಈಗ ಹಿಮಾಲಯ kajal ಕೂಡ ಅಪ್ಲೈ ಮಾಡ್ತಾ ಇದ್ದೇನೆ. ಮತ್ತು ನೀವು ಮಗುವಿಗೆ ಕಣ್ಣಿಗೆಲ್ಲ ಹಚ್ಬೋದು kajal ಇದರಲ್ಲೇ. ಆದರೆ ಏನಂದರೆ ತ್ರೀ ತೀರ ಒಳಗಡೆ ಹಚ್ಚಲಿಕ್ಕೆ ಹೋಗಬೇಡಿ, ತಾಗ್ ತಾಗುವ ಚಾನ್ಸಸ್ ಕೂಡ ಇರ್ತದೆ. ಮತ್ತು ಕಾಜಲಲ್ಲ, ಮಕ್ಕಳಿಗೆ ಕಣ್ಣಿಗೆ ಸಹ ಉರಿಬೋದು, ಅದಕ್ಕೋಸ್ಕರ ಸೈಡ್ ಎಡ್ಜಸ್ಗೆಲ್ಲ ಹಚ್ಚಿ, ನಾನು ಕಣ್ಣಿಗೆಲ್ಲ ಹಚ್ಚಲಿಕ್ಕೆ ಹೋಗುವುದಿಲ್ಲ, ಖಾಲಿ ಬಿಂದಿ ಮತ್ತು ಐಬ್ರೋಸ್ ಮಾತ್ರ ಹಾಕುದು.
ನನ್ನ ಮಗನಿಗೆ ಚೆನ್ನಾಗಿ ನಿದ್ದೆ ಬಂದಿದೆ, ಅಂದರೆ ಎಣ್ಣೆ ಹಚ್ಚಿ ಸ್ನಾನ ಎಲ್ಲ ಆಯ್ತಲ್ಲ ಹಾಗಾಗಿ. ಅದಾದ ನಂತರ ಒಂದು ಎರಡರಿಂದ ಮೂರು ಗಂಟೆ ಮಲಗ್ತಾನೆ, ಕಮ್ಮಿ ಕಮ್ಮಿ ಅಂದರೆ ಒಂದು ಎರಡು ಗಂಟೆ ಆದರೂ ಮಲಗ್ತಾನೆ. ಹೊಟ್ಟೆ ಸಹ ಫುಲ್ಲಾಗಿ ಉಂಟು ಹಾಗೆ. ಮತ್ತು ಪೌಡ್ರು ಕೂಡ ಹಾಕ್ತಾ ಇದ್ದೇನೆ. ಪೌಡರನ್ನು ನೀವು ಕಾರ್ಡ್ನ ಸಹಾಯದಿಂದ ಸ್ವಲ್ಪ ಎಡ್ಜಸ್ಸಿಂದ ಹಾಕಬೇಕು. ಸ್ವಲ್ಪ ಫಸ್ಟಿಗೆ ಟ್ಯಾಪ್ ಮಾಡಿ, ಟ್ಯಾಪ್ ಮಾಡಿದ ನಂತರ ಒರೆಸ್ಬೋದು, ತೊಂದರೆ ಏನಿಲ್ಲ, ಇದರಿಂದ ಕಪ್ಪೇನು ಆಗುವುದಿಲ್ಲ, ಯಾಕಂದರೆ ನೀವು ಬರ್ಡ್ಸ್ನ ಸಹಾಯದಿಂದ ಹಚ್ಚಿದಲ್ಲ ಆ ರೀತಿ. ಹಾಗಾಗಿ ನೋಡಿ ನಾನು ಹೇಗೆ ಸ್ವಲ್ಪ ಮೆಲ್ಲಕ್ಕೆ ಒರೆಸಬೇಕು, ಜಾಸ್ತಿ ರಫಾಗಿ ಒರೆಸ್ಬಾರ್ದು, ರಫಾಗಿ ಒರೆಸಿದರೆ ಹೋಗ್ತದೆ. ಅದಕ್ಕೋಸ್ಕರ ನೋಡಿ ಸಾಫ್ಟಾಗಿ ಒರೆಸಬೇಕು. ಬಿಂದಿ, ಐಬ್ರೋಸ್, ಕೆನ್ನೆಗೆ ಹಾಕಿ ಹಾಕಿದ್ದು ಎಲ್ಲ ಈಗ ಫೈನಲ್ ಆಗಿ ಈ ರೀತಿ ಕಾಣ್ತದೆ ನೋಡಿ. ನೀವು ಕೂಡ ಮನೇಲಿ ಟ್ರೈ ಮಾಡಿ, ಆಗ ನಿಮಗೆ ಸಹ ಖುಷಿ ಆಗ್ತದೆ. ಯಾವುದೇ ವಸ್ತುವನ್ನು ತಗೊಂಡಾದ ನಂತರ ಫುಲ್ ಯೂಸ್ ಮಾಡಿದ ನಂತರ ಯಾರಿಗಾದರೂ ಖುಷಿ ಆಗೋದು ಉಂಟೆ ಅಲ್ವಾ. ಸೊ ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಸಹ ಯೂಸ್ ಆಗಿದೆ ಅಂತ ಅಂದ್ಕೊಳ್ತೇನೆ. ಸೊ ಯೂಸ್ ಆದರೆ ಲೈಕ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ. Thank you so much guys.